ಇಲ್ಲಿ ಮೊನ್ನೆ ನಾವು ಬದ್ನಿಯಾಗಿ ಹೆಚ್ಚಿದ್ವಿ ಮತ್ತು ಮೆಣಸಿನ ಬೀಜ ಹಾಕಿದ್ವಿ. ಇವು ಹುಟ್ಟ್ಯಾವ ನೋಡ್ರಿ, ಇಲ್ಲೆಲ್ಲ ಅದ ಹುಟ್ಟ್ಯಾವ. ಇವು ಕೋಳಿ ಕೈಯಾಗೇನು ಉಳೇನೋ ಒಲ್ಲದ, ಕೋಳಿ ಎಲ್ಲ ಕೆಬ್ರು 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 ನೋಡ್ದ ಅಲ್ಲೆಲ್ಲ ಎಲ್ಲಿ ತಿಂದು ಬಿಡ್ತಾವು. ಅರಿಶಿನ ನೋಡ್ರಿ ಇದು ಎಷ್ಟು ಚಂದ ಬಂದೈತಿ. ಮತ್ತು ಅರಿಶಿನ ಹಚ್ಚಿದ್ವಲ್ಲ ಅದನ್ನೂ ಕೋಳಿದ. ಕೋಳಿ ಏನಂದ್ರೆ ಏನೂ ಬಿಡಂಗಿಲ್ಲ ರೀ. ನಾವು ಎಲ್ಲ ತರಕಾರಿ ಗಿರ್ಕಾರಿ ಹಾಕ್ಬೇಕಂತಂದ್ರೆ ಅವು ಬಿಡೋದನ್ನೇ ಇಲ್ಲ. ನಾನು ಇಲ್ಲಿ ಯಾಕೆ ಬನ್ನಿ ಅಂದ್ರೆ ಇಲ್ಲಿ ಕರ್ಬೇವಿನ ಗಿಡ ಐತಿ. ಕರಿಬೇವು ತೊಗೊಳಕ್ಕಂತ ಬಂದೆ. ಕರ್ಬೇವಿನ ಗಿಡದೊಳಗೆ ಶ್ರೀಗಂಧ ಗಿಡಕ್ಕೆ ಯಾವುದಾದ್ರೂ ಒಂದು ಸಪೋರ್ಟ್ ಗಿಡ ಇತ್ತಂದ್ರೆ ಅದ್ರೊಳಗೆ ನಾವೇನು ಹುಟ್ಸಿಲ್ಲ ನೋಡ್ರಿ. ಅದು ಶ್ರೀಗಂಧ ತಾನ ಬೀಜ. ಈ ಗುಬ್ಬಿ ಐತಿ ತಿಂದಿರ್ತೇವಲ್ಲ ಹಣ್ಣು ತಿಂದಿದ್ದು, ಅವು ಇದನ್ನು ಮಾಡಿದ್ದು ಹುಟ್ಟಿದ್ದಿದೆ. ಎಷ್ಟು ಮಸ್ತ್ ಐತೆ ನೋಡ್ರಿ ಇದು ಶ್ರೀಗಂಧ. ಇಲ್ಲಿ ಯಾವುದೋ ಬಳ್ಳಿ ಬಂದೈತಲ್ಲ ಇದಕ್ಕೆ, ದಾಗಡಿ ಬಳ್ಳಿ, ದಾಗಡಿ ಬಳ್ಳಿ ಎಲ್ಲಿದೆ? ಯಾವುದೋ ಒಂದು ಬಳ್ಳಿ ಎಲ್ಲಿಂದ ಬಂದೈತದು? ಇಲ್ಲೇ ಐತೆ ನಿಲ್ರಿ, ಇಲ್ಲೇ ಐತೆ ನೋಡಿ, ಕಾಣಿಸ್ತೈತಲ್ಲ. ಅದನ್ನು ಯಾವುದಂತ ಗೊತ್ತಿಲ್ಲ. ದಾಗಡಿ ಬಳ್ಳಿ, ದಾಗಡಿ ಬಳ್ಳಿ ಅಲ್ಲ, ಯಾವುದೇನೋ ನಂಗೆ ಗೊತ್ತಾಗಲ್ತದ್ರ ಹೆಸರು. ಅದಲ್ಲೆಲ್ಲ ಹಬ್ಬಿತ್ತ, ಅದನ್ನು ಇದನ್ನು ಮಾಡೀನಿ. ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ಶ್ರೀಗಂಧ. ಅಂದ್ರೆ ಅದಕ್ಕೆ ಕಾಡಲ್ಲಿ ಬೆಳೆಯಾಕತ್ತೇನೋ ಅನ್ನೋ ಫೀಲ್ ಬರ್ಬೇಕಂತ, ಆ ಥರ ಫೀಲ್ ಬಂತು ಅಂದ್ರೆ ಮಸ್ತ್ ಬೆಳಿತೈತಿ ಇದು. ಕೌಲು ಹೊಡೆಯಂಗಿಲ್ಲ ಏನಿಲ್ಲ ನೋಡ್ರಿ. ಇಲ್ಲೆಲ್ಲಿ ಕೌಲು ಹೊಡೆದಿಲ್ಲ. ಇಲ್ಲಿ ಮ್ಯಾಗ ಅಲ್ಲಿ ಅಷ್ಟು ದೂರ ಹೋಗಿ ಕೌಲು ಹೊಡೆದೈತಿ, ನಡಿತೈತೆ ಅಲ್ಲಿ ಹೋಗಿ ಕೌಲು ಹೊಡೆದ್ರೆ. ಎಷ್ಟು ಚಂದ ಬಂದೈತೆ ನೋಡ್ರಿ ಇದು. ಬಹುಶಃ ಒಂದು ವರ್ಷದ್ದು ಇರ್ಬೋದು ಇದು ಗಿಡ ಅಷ್ಟು. ಸದ್ಯಕ್ಕೆ ಇಲ್ಲಿ ಯಾವ ಬಾಳೆ ಇಲ್ಲ. ಇಲ್ಲಿ ಐತೆ ನೋಡ್ರಿ. ಒಂದ್ಸಲ ನಾನು ಇದು ಹೊನ್ನಿ ಕಸ, ನಾವು ಹೊನ್ನಿ ಕಸ ಅಂತ ಹೇಳ್ತೇವೆ, ಹೊನ್ನಿ ಕೊಪ್ಪ ಅಂತಾರಲ್ಲ ಅದು, ಅನ್ನೆ ಸೊಪ್ಪು ಏನೋ ಅಂತಾರೆ ನೋಡ್ರಿ. ಇವೆಲ್ಲ ಹತ್ತಿ ಗಿಡಗಳು ಹೆಂಗೆ ಹುಟ್ಟ್ಯಾವ ನೋಡ್ರಿ. ಗುಬ್ಬಿಗಳು ಎಲ್ಲರೂ ತಿಂದು ಬರ್ತಾವೆ, ಇಲ್ಲಿ ಬೀಜ ಹಾಕ್ತಾವ. ಕಾಂಗ್ರೆಸ್ ಕಸ ಬೆಳೆಸೀವಿ ನಾವು. ಗೆಣಸು, ಗೆಣಸಿನ ಬಳ್ಳಿ ಇದು ನಮ್ಮ ಗೌರಿಗೆ ಹಾಕ್ತೇವೆ. ಅವು ಹಿಂದಿನ ಬದ್ನಿ ಅಗಿ ತೊಗೊಂಬಂದು ಇಲ್ಲಿ ಹಚ್ಚೀವಿ. ಇಲ್ಲಿ ಕೋಳಿ ನೋಡ್ರಿ, ನೀರು ಅವಕ್ಕೆ ಹೋಗುವಂಗೆ ಬಿಟ್ಟೀವಿ ನಾವು. ಉದ್ದ ಬದ್ನಿಕಾಯಿ ಇದು. ಈಗ ಹುಳಾನ ಬೀಳಾಕತ್ತ ನೋಡ್ರಿ, ಬಿಳಿ ಉಣ್ಣಿ ಅಂತಾರಲ್ಲ ಅದು, ಅದು ಬೀಳಾಕತ್ತ. ಕಾಯೆಲ್ಲ ಹುಳಕ್ಕೆ. ಸದ್ಯಕ್ಕೆ ಮುಂಜಾನೆ ಎದ್ದು ಕೊಳ್ಳೆ ನನ್ನ ವಾತಾವರಣ ಹಿಂಗೈತೆ ನೋಡ್ರಿ.
ಬರ್ರಿನ್ನ ಹಂಗೆ ಒಳಗೆ ಹೋಗೋಣಂತ. ಒಳಗೆ ಹೋಗಿ ಮನೆಯೆಲ್ಲ ತೊಳ್ಕೊಂಡು ಟೈಮ್ ನೋಡ್ರಿ 8 ಗಂಟೆ ಆತು. ಇಲ್ಲೇ ಒಲೆ ಮ್ಯಾಗ ಅನ್ನಕ್ಕೆ ಇಟ್ಟೇನಿ, ಇಲ್ಲೇ ಉಳ್ಳಾಗಡ್ಡಿ ಟೊಮೆಟೊ ಇಟ್ಟೇನಿ. ಮತ್ತು ಇದು ತೊಟ್ಟಲ್ಕಾಯಿ ಅಂತ ಹೇಳಿದ್ನಲ್ಲ, ತೊಟ್ಟಲ್ಕಾಯಿ ಕಡಿಮೆ ನೀರು ಹಾಕಿ ಅವಿಷ್ಟು ನೀರು ಅಲ್ಲೇ ಇದಾಗೋಂಗನ್ನ ಇವನು ಕುದಿಸ್ಕೊಂಡೇನಿ. ನಮ್ಮ ಮನೆಯವ್ರು ಕಟ್ ಮಾಡಂತಂದ್ರೆ ಸಣ್ಣಗೆ ಕಟ್ ಮಾಡ್ಯಾರ ಅವ್ನು. ಅದಕ್ಕೆ ಬಡ ಬಡ ನನ್ನ ಸಿಟ್ಟಿಗೆದ್ದು ಜಜ್ಜಿನಿ. ಆದರೂ ಸಣ್ಣಗೆ ಮತ್ತು ಅವನು ಅದ್ರೊಳಗೆ ಮುರಿದೆ ನಾನು ಸ್ವಲ್ಪ ಒಂದಿಟ್ಟು ಅವ್ರು ನಮ್ಮ ಮನೆಯವ್ರು ಕಟ್ ಮಾಡ್ಯಾರ. ನೀರೇನು ಇದ್ರೊಳಗೆ ಬಸ್ತಿಲ್ಲ, ನಾವು ಇದನ್ನು ನೀರು ಹಾಕಿ ಕುದಿಸಿ ಏನೂ ಬಸ್ತಿಲ್ಲ. ಮೊನ್ನೆ ಭಾಳ ನೀರು ಹಾಕಿದ್ನಿ, ನಮ್ಮ ಮನೆಯವ್ರು ಬೈದು ಬಿಟ್ಟಾರ. ಯಾಕಂತಂದ್ರೆ ಕಡ್ಲೆಬೇಳೆ ಭಾಳ ಹಾಕ್ಬೇಕಂತ ಇಲ್ಲೇ ಕಡ್ಲೆಬೇಳೆ ಕುದಿಸಿ ಇಟ್ಕೊಂಡೀನಿ. ನಂಗೆ ಅದು ಯಾವುದೋ ಪಲ್ಯ ಮಾಡಿದ್ರೆ ಬೇರೆ ಥರ ಹಾಕಿದ್ರೆ ಅದು ರಿಯಲ್ ಟೇಸ್ಟ್ ಹೋಗ್ಬಿಡ್ತೈತಿ, ಅವ್ರಿಗೆಲ್ಲ ಬೇಕಂತ. ಹಾಗಾಗಿ ಇಲ್ಲೇ ಕಡ್ಲೆಬೇಳೆ ಕುಕ್ಕರ್ನಾಗ ಹಾಕಿ ಕುದಿಸ್ಕೊಂಡು ಇಟ್ಕೊಂಡೀನಿ. ಇವು ನೆನೆಸಿ ಇಟ್ಕೊಂಡ್ರೆ ಬರ್ತೈತಿ, ಬಟ್ ಹೊಳ್ಳಿ ನಾವು ಮತ್ತೆ ಕುದಿಸ್ಬೇಕಲ್ಲ, ಹಾಗಾಗಿ ನಾನು ಕುದಿಸಿನೇ ಇಟ್ಕೊಂಡ್ಬಿಟ್ಟಿರ್ತೇನೆ. ಸದ್ಯಕ್ಕೆ ಇಲ್ಲೇ ಅನ್ನಕ್ಕಿಟ್ಟೇನಿ. ದೇವ್ರ ನೈವೇದ್ಯಕ್ಕೆ ಏನು ಮಾಡ್ತೇನೆ ಅಂತಂದ್ರೆ ಚೊಂಗೆ ಮಾಡಿ ಮಾದ್ಲಿ ಐತಿಲ್ಲ, ಮಾದ್ಲಿನೂ ಹಂಗೈತಿ, ಚೊಂಗೆನೂ ಚೊಂಗೆ ಮಾಡಿಟ್ಟೇನೆ ನಾನು ಮುಂಜಾನೆ ತಿನ್ನಕ್ಕೆ ಬರ್ತೈತೆ ಅಂತೇಳಿ ನಾನು. ಇವು ಬ್ಯಾಳೆ ಕುದಿಸ್ಕೊಂಡಿಲ್ಲ, ಅದ್ರೊಳಗೆ ಸ್ವಲ್ಪ ಬೆಲ್ಲ ಕುಡಿಸಿ ಅದನ್ನ ದೇವ್ರ ನೈವೇದ್ಯಕ್ಕೆ ಹಿಡಿದು ಬಿಡ್ತೇನೆ. ಚಪಾತಿ ಹಿಟ್ಟು ನಾದಿಟ್ಟೆ, ನಮ್ಮ ಮನೆಯವ್ರು ನೀರು ಹಸಾಕತ್ತಾರ ಇಲ್ಲೇ ನಮ್ಮ ಕಬ್ಬಿಗೆ. ದ್ವಾದಶಿ ಪೂಜೆ ನಂದ ಈಗಷ್ಟ ನನ್ನ ಮುಗೀತು. ನೈವೇದ್ಯಕ್ಕೆ ನಾನು ಕಡಲೆಬೇಳೆ ಇದನ್ನು ಮಾಡ್ಕೊಂಡಿದ್ನಲ್ಲ, ಕಡಲೆಬೇಳೆ ಅದ್ರೊಳಗೆ ಸ್ವಲ್ಪ ಬೆಲ್ಲ ಸೇರಿಸಿ ಅನ್ನ ಮತ್ತು ಅದು ತೊಟ್ಲಕಾಯಿ ಪಲ್ಯ ಮಾಡಿದ್ನಲ್ಲ, ಅದನ್ನು ಸಹಿತ ನೈವೇದ್ಯಕ್ಕೆ ಹಿಡ್ದೇನೆ ನಾನು. ಇವತ್ತು ಆಬೂಲಿ, ಮಲ್ಲಿಗೆ, ಬಟ್ಲು ಅಂತೇನೋ ಬಟ್ಲು ಅಷ್ಟು ದೇವರಿಗೆ ಎರ್ಸೀನಿ. ಇವತ್ತಿನ ಪೂಜೆ ಅಂತೂ ಮುಗೀತ, ಇನ್ನು ಅಡುಗೆ ಮಾಡ್ತೇನೆ. ತೊಟ್ಟಲ್ಕಾಯಿ ಪಲ್ಯ ಮಾಡೋದೇನು ಶೇರ್ ಮಾಡ್ಕೊಳ್ಳಿಲ್ಲ ನಾನು, ಯಾಕಂತಂದ್ರೆ ಮೊನ್ನೆ ಮಾಡಿದ್ನಲ್ಲ ಹಾಗಾಗಿ. ಇವು ಹಾಲು ಅನ್ನ ಪಲ್ಯ ಆಗೈತಿ ಈಗ, ಇನ್ನು ಚಪಾತಿ. ವೆಂಕಟೇಶ್ ಅವರೇ ಬರ್ರಿ, ಹೆಂಗ್ಯಾಕೆ ಮಾಡ್ತೀರಿ? ನಮ್ಮ ಮನೆಯವ್ರು ನೀರು ಹಸಾಕತ್ತಾರ ಅಂತ ಹೇಳಿ ನೀರು ಹಸಿದ್ರು ಬಿಜಿ ಇದ್ದಾರೆ. ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ಊಟ ಮಾಡಿ ಆಮೇಲೆ ನೆಕ್ಸ್ಟ್ ಏನು ಮಾಡೋದಕ್ಕೆ ನೋಡೋದು ನೋಡ್ರಿ.
ಅದೇ ನೀನು ಬರೀ ಹಗಲೇ ಮೇಲೆ ಕೈ ತಕೊಂಡಾಗ ಸಮಾಧಾನ. ಒಂದಿಟ್ಟು ಏನಾರ ಮುಟ್ಟಾನ ಕೈ ತಕೊ. ನಾದಿಟ್ಟಿರ್ತೇವಲ್ಲ, ಒಳ್ಳೆ ಮಿಜ್ಕೊಂಡು ಚಪಾತಿ ಮಾಡ್ಬೇಕು. ಹಿಟ್ಟು ಹಿಟ್ಟ ನಾದೇನಿ, ಜೋಳದ ರೊಟ್ಟಿ ಅದಾವ. ನಾಳೆ ನಮ್ಮ ಊರಲ್ಲಿ ವಾರ ಅಂತ, ಮಳೆ ಆಗವಲ್ತಲ್ರಿ, ಹಾಗಾಗಿ ವಾರ ಹಿಡ್ದಾರಂತ ಮಂಗಳವಾರ. ಗ್ರಾಮ ದೇವಿಗೆ ಮತ್ತೆ ವಾರ ಹಿಡಿದು ಉಡಿ ತುಂಬ್ತಾರಂತ ಅನಿಸ್ತೈತಿ. ಯಾಕಂದ್ರೆ ಮಳೆನ ಆಗೋಲ್ತ್ರಿ ಈ ಸಲ ಅಂತೂ. ಎಲ್ಲ ಕಡೆ ಮಳೆನ ಕಡಿಮೆ ಐತೆ ಅಂತ ಅನಿಸ್ತೈತಿ ಈ ಸಲ. ಯಪ್ಪ, ಹಿಟ್ಟು ಅಂದ್ರೆ ಭಾಳ ಆಗೈತಿ. ನಂಗೆ ಎರಡು ಚಪಾತಿ ಮಾಡ್ಕೋತೇನೆ ಅದ್ರಿನ್ನು ನಮ್ಮ ಮನೆಯವ್ರಿಗೆ ನಾಲ್ಕು ಚಪಾತಿ ಮಾಡ್ತೇನೆ. ಉಳಿತಂದ್ರೆ ಹಿಟ್ಟು ತೆಗೆದಿಡ್ತೇನೆ. ಇಷ್ಟ ರೀ. ಅದು ಹಿಟ್ಟನ್ನು ನಾದ್ಬೇಕಂದ್ರೂ ಅದು ಭಾಳ ಆಗ್ಬಿಡ್ತೈತಿ. ಒಂದು 7 ಗಂಟೆ ಚಪಾತಿ ಅಷ್ಟೇ ಮಾಡಾಕತ್ತೇನೆ ರೀ. ನಾನು ಎರಡು ಅಂತಂದ್ರೆ ಒಂದು ತಿಂತೇನೆ. ಮತ್ತು ಹೇಳಿನಲ್ರಿ, ಶೊಂಗೇನೂ ಐತಿ, ಮಾದ್ಲಿನೂ ಐತಿ, ಹಾಲು ಅದವು, ಸಾರು ಕಾಸಂಗಿಲ್ಲ. ನಾನು ಕಿಚಡಿ ಮಾಡಿಲ್ಲ. ಅದು ಅದ್ರಾಗ ಒಂದಿಷ್ಟು ತೊಗರಿ ಬ್ಯಾಳಿನ ತೆಗೆದಿಟ್ಟೇನಿ. ಅದನ್ನ ಕಟ್ಟಿನ ಸಾರಿನ ಗತೆ ಕಾಸಿದ್ರ ಆತಂತ ಹೇಳಿ. ನೋಡ್ರಿ, ಮಧ್ಯಾಹ್ನ ಕಾಸೋದಾದ್ರೆ ಮಧ್ಯಾಹ್ನ ಕಾಸೋದು. ನಮ್ಮ ಮನೆಯವ್ರಿಗೆ ಹೇಳೇನಿ, ವೆಂಕಟೇಶ ಈಗ ಅನ್ನ ಮೊಸರ ಉಂಡ್ಬಿಟ್ನಿ ಸಾಕು, ನಾ ಈ ಕಡೆ ಕಾಸ್ತೀನಿ ಸಾರು ಅಂತೇಳಿ. ಟೈಮ್ ಭಾಳ ಆಯ್ತು ರೀ, 9 ಗಂಟೆಗೆ. ಈ ಗಾಳ್ಯಾಗ ದನ ಮೇಯ್ಸಕ್ಕೆ ಅಡ್ಡಾಡ್ತೇವಲ್ರಿ, ಕೈ ಮೈ ಎಲ್ಲ ನೋವಾದಂಗೆ ಆಗ್ಬಿಟ್ಟಿರ್ತಾವಪ್ಪ. ಕಟ್ಟ ನಮ್ಮ ಕಡೆ ಅಂತೂ ಯಾವ ನಮೂನಿ ಗಾಳಿ ಬೀಸ್ತದಂದಿರಿ, ಗಿಡಗಳು ಹಿಂಗೆ ನೆಲ ಮುಟ್ಟಿ ಮ್ಯಾಕ್ ಏಳ್ತಿರ್ತಾವ. ಆ ನಮೂನಿ ಗಾಳಿ ಬೀಸ್ತಿರ್ತೈತಿ. ನಾವಿನ್ನ ಚಪಾತಿ ತಿನ್ನೋ ಮುಂದೆ ಸಿಗ್ತೇವೆ. ಪಲ್ಯ ಅಂದ್ರೆ ಮಸ್ತ್ ಆಗೈತ್ರಿ, ತೊಟ್ಲಕಾಯಿ ಪಲ್ಯ ಅಂತೂ. ಇನ್ನೂ ಸಿಗ್ಬೋದು, ಇನ್ನೂ ಸ್ವಲ್ಪ ದಿನ ಸಿಕ್ಕು ಅಂದ್ರೆ ನೀವು ತೊಗೊಂಡ ಮಾಡ್ಕೊಂಡು ತಿನ್ನಿರಿ. ಯಾರಿಗಾದ್ರೂ ಬೇಕಾದ್ರೆ ಹೇಳ್ರಿ, ನೆಕ್ಸ್ಟ್ ಇಯರ್ ಎಲ್ಲ ಸಿಕ್ಕರೆ ಕಳಿಸ್ತೇನೆ ನಿಮ್ಗೆ, ಕೊರಿಯರ್ ಮಾಡ್ತೇನೆ. ಏನೂ ಆಗಂಗಿಲ್ಲ, ಹಾಳಾಗಂಗಿಲ್ಲ.
ಚಪಾತಿನೂ ರೆಡಿ ಆತ, ಪಲ್ಯನೂ ರೆಡಿ ಆಗೈತಿ. ಹಾಲು ಇಟ್ಕೊಂಡಿನಿ, ಸಾರೊಂದು ಕಾಸಿಲ್ಲ, ಸಾರೊಂದು ಮಿಸ್ಸಿಂಗ್. ಇಲ್ಲಿ ಮೊಸರು ಐತಿ, ಮೊಸರು ಐತಿ. ಉಪ್ಪಿನಕಾಯಿ ಬೇಕಾದ್ರೆ ಇಟ್ಕೋಬೋದು. ಮಾದ್ಲಿ ಇನ್ನೂ ಇಟ್ಟಿರ್ಲಿಲ್ಲ. ಮಾದ್ಲಿ ಶೇಂಗಾ ತಿಂತೇವಿಲ್ಲ, ಹಂಗಾಗಿ ಮಾದ್ಲಿ ಏನು ತಿನ್ನಂಗಿಲ್ಲ. ಹಂಗಾಗಿ ಇವನ್ನಷ್ಟನ್ನ ಇಟ್ಕೊಂಡೀನಿ ನೋಡ್ರಿ. ಬರೀ ಊಟ ಮಾಡೋಣಂತ. ಊಟ ಮಾಡೋಣ ಬಾ. ಹ್ಞೂ.
ಹ್ಞೂ, ನಡಿ.
ಹಾಕಿಡ್ಲಿ.
ಬರ್ಲಿಲ್ಲ ಯಾಕೆ?
ಏನಾರ ಮಾಡಕತ್ತಿರ್ಬೋದು ದಗದ. ಏನು ದನ ಬಿಟ್ಕೊಂಡು ಹೋಗ್ಯಾಳ ಯಾರಿಗೆ ಗೊತ್ತು, ಜಗಳ ಮಾಡಿ. ಏ ಪಾಪಿ, ಎಲ್ಲೋಗಿದ್ದೀನಿ ರಾತ್ರಿ? ರಾತ್ರಿ ಎಲ್ಲೋಗಿತ್ತಿದ?
ಅಲ್ಲಿ ಎಲ್ಲಾರ ಹೋಗ್ಲಕ್ ನಡಿ, ಏಕಾದಶಿ ಐತ, ಪಂಡ್ರಾಪುರ ಹೋಗಿತ್ತು.
ಏಕಾದಶಿ ಇತ್ತು, ಪಂಡ್ರಾಪುರಕ್ಕೆ ಹೋಗಿತ್ತನ?
ಇಲ್ಲೇ ನೀರು ಚೀಲಿ.
ಅಲ್ಲಿ ಗೊತ್ತಿಲ್ಲ. ಏನ್ರಿ ಯಜಮಾನ್ರ, ಊಟಕ್ಕೆ ಬಂದ್ರಿ? ಮಾತಾಡಂಗಿಲ್ಲ ನನ್ ಗಂಡ. ನಾ ಮಾತಾಡ್ತಾ ಮಾತಾಡಿದ್ರೆ ಆಗಂಗಿಲ್ಲ, ಬಗಿನ ಹರಿಯಂಗಿಲ್ಲ ಜಗಳ.
ಆ ಬುಟ್ಟ್ಯಾಗ ತಪ್ಪಾದ್ನ.
ಆ ಬುಟ್ಟ ತುಳಿ ಐತಿ. ಎಲ್ಲ ಇಲ್ಲೇ ಇಟ್ಕೊಂಡೆ ನಾಳಪ್ಪ.
ಓಂ ನಮ ಶಿವಾಯ ಶಿವಾಯ, ಓಂ ನಮ ಶಿವಾಯ ಶಿವಾಯ, ಓಂ ನಮ.
ಇವು ನಿಂಬೆಕಾಯಿ ಉಪ್ಪಿನಕಾಯಿ ನೋಡ್ರಿ, ಒಂದ್ ವರ್ಷ ಆತಂತ ಅನಿಸ್ತತಿ ಇವ್ನ ಹಾಕಿ ನಿಂಬೆಕಾಯಿ ಉಪ್ಪಿನಕಾಯಿ. ಒಂದು ಈಟ ಬರ್ರಿ ಫ್ರೆಂಡ್ಸ್. ಓ, ಈ ಉಪ್ಪಿನಕಾಯಿ ಹಚ್ಚಲ್ಲ. ಏನೇನೋ ಹೆಂಗೆ ಹೆಂಗಾಗೈತಿ ಪಲ್ಯ. ಪಲ್ಯ ನಿಮ್ ಮೊನ್ನೆಗಿಂತ ಮಸ್ತ್ ಆಗೈತೆ ಅಂತ ನಾ ಅನ್ಕೊಂಡೇನಿ. ಆಗೈತಿಲ್ಲ?
ಬರ್ತದ ಕಾಯ್ತಿಲ್ಲ.
ಮೊನ್ನೆ ಅದನ್ನ ಬಸ್ಸದ ನೀರು ತೆಗ್ದಿದ್ನಿ, ತೆಗ್ದಿಲ್ಲ ನೀರು. ಅಲ್ಲೇ ಹೆಂಗೋ ಹಂಗೆ ಇಸ ನೀರು ಹಾಕಿ ಅದಕ್ಕೆ ಹಿಂಗೆ ಆಗೈತೆ ನೀರು ಪಲ್ಯ. ಶಿಮೆ ಹತ್ತಾಕತ್ತಿಲ್ಲ ನನಗೆ. ಈಗ ಅನ್ನೋದಿಲ್ರಿ ಅವ್ರ, ವಿಡಿಯೋ ಆಫ್ ಮಾಡ್ತೇನೆ ಅವಾಗ ಅಂತಾರ ಅವ್ರು.
ನೀ ಬಂದು ಇಲ್ಲಿ ಕೂತ್ ಬಿಡ. ಹಂಗ ಹಂಗ ಮತ್ತ ಇಲ್ಲಿ ಕುಂತಿದ್ನಿಲ್ಲ ನಾ, ಇಲ್ಲಿ ಸರಿ ಅಂತ ತರ್ಸಿದ್ದೆ.
ಅಯ್ಯವ್ವಾ. ಅಯ್ಯೋ.
50 ಮಂದಿ ಇದ್ದತ್ ನೋಡು ಸಾಕುದನ್ನೇ.
ಕಲೆ ತೊಳಿತಂತ.
ಉಳಿತೈತಿ. ಅದ್ರಾಗ ಓಣ್ಯಾಗ ಎಲ್ಲಾರು ಮನೆ ಕೊಡ.
ಹೌದು. ಆ ಅವತ್ತನೇ ಮಾಡೋದಲ್ಲದ.
ಮಧ್ಯಾಹ್ನ ಸಂಜೆ ಮುಂದೆ ಆದ್ರೆ ಎಲ್ಲಾರು ಬರ್ತಿದ್ರು.
ನೀವೇ ಇಬ್ಬರೇ ಮಾಡ್ಸಿದ್ರನ?
ನಾವು.
ನೀವಪ್ಪ. ನಿನ್ನೆ ಏಕಾದಶಿ ಅಲ್ರಿ, ಹಿಂಗ ಊರಾಗ ಏಕಾದಶಿ ಇರ್ತಾರಲ್ಲ, ಅವ್ರಿಗೆ ಸಾಬುದಾನಿ ಮಾಡಿಸಿದ್ರು. ಮನೆ ಮೇಲೆ ಅಡುಗೆ ಮೇಲೆ 50 ಮಂದಿ ಅಂದ್ರೆ ಬೇಷ ಮತ್ತು. ಎಷ್ಟು ಕೆಜಿ ಸಾಬುದಾನಿ?
5.
5 ಕೆಜಿ ಸಾಬುದಾನಿ ನೋಡ್ರಿ. ಅದಕ್ಕೆ ಏನೇನು ಬೇಕಲ್ಲ? ಬಾಳೆಹಣ್ಣು ಇಲ್ಲನ?
5 ಡಜನ್.
ನಮ್ಮ ಬಾಳೆ ಹಿಂಗೆ ಏನಾದರೂ ಇದ್ದಾಗ ಬಾಳೆಹಣ್ಣು ಆಗಂಗಿಲ್ಲ. ರೋಗ ಕೊಟ್ಟು ತೊಗೊಂಬಂದಾರ 2 ಡಜನ್. 2 ಡಜನ್ ಬಾಳೆಹಣ್ಣು, 5 ಕೆಜಿ ಸಾಬುದಾನು, ಮತ್ತು ಅದಕ್ಕೆ ಏನೇನು ಸಂತ ಬೇಕಲ್ಲ ತೊಗೊಂಡು ಅಲ್ಲಿ ಊರಾಗ ಕೊಡಿಸಿ ಬಂದ್ವಿ. ದೇವ್ರಿಗೆ ದೇವಸ್ಥಾನಕ್ಕೆ ಅನ್ನಪ್ರಸಾದ ಮಾಡ್ಸಕ್ಕಂದ್ರೆ ನಮ್ಮ ಮನೆಯವ್ರಿಗೆ ಎತ್ತಿದ ಕೈ ಅಂದದಕ್ಕೆಲ್ಲ. ಇದ್ದಿದ್ದೊಳಗಷ್ಟ ಶಕ್ತಿ ಎಷ್ಟು ಇರ್ತೈತಲ್ಲ ಅಷ್ಟು ದಾನ ಧರ್ಮ ಮಾಡಕ್ಕೆ ಮುಂದದಾರ. ಹಿಂದ್ಕಿನ ಕಾಲದಾಗ ರಾಜ್ಯರಾಗಿ ಹುಟ್ಟಿದ್ದಾರೆ ಇನ್ನೂ ಅವ್ರ. ಅದು ವೆಂಕಟೇಶ, ಇದ್ರೊಳಗೆ ದಾನ ಧರ್ಮ ಮಾಡೋ ಗುಣ ಎಲ್ಲರಿಗೂ ಬರಂಗಿಲ್ಲ. ಈಗ ಹಂಗೆ ಡಿಸ್ಕಸ್ ಆಗಿತ್ತ ಏನೋ ಅವ್ರು ಹೇಳಿದ್ರೆ ಹಂಗಾಗಿ ಹೇಳಿನಿ. ಇಲ್ಲ ಅಂಥದ್ದೆಲ್ಲ ಶೇರ್ ಮಾಡ್ಕೊಳಂಗಿಲ್ಲ. ಇವಾಗೆಲ್ಲ ಇನ್ಸ್ಟಾಗ್ರಾಮ್ದಾಗ ನೋಡೋದು ಫುಲ್ ಟ್ರೆಂಡ್ ಅದ. ಎಲ್ಲಾರು ತಪ್ಪಂತಲ್ಲ, ಒಂದು 10 ರೂಪಾಯಿ ಬಿಸ್ಕಿಟ್ ಕೊಟ್ಟು ಒಂದು ವಾಟರ್ ಬಾಟಲ್ ಕೊಟ್ಟು ಅದನ್ನೊಂದು ರೀಲ್ಸ್ ಮಾಡಿ ಎರಡು ಮನೆ ಜಂಬ ಕಚ್ಕೋತಾರೆ. ನಾವು ರೈತರ್ರಿ. ಸಾವಿರಾರು ಕ್ರಿಮಿಕೀಟಗಳಿಗೆ ಅನ್ನ ಹಾಕ್ತಿರ್ತೇವಿ. ಎಷ್ಟೊಂದು ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಊಟದ ಅಂದ್ರ ಇಲ್ಲಿ ನಮ್ಮ ಮನೆ ಮುಂದೆ ಗಿಡಗಳು ಭಾಳ ಅದಾವಲ್ಲ. ಇನ್ನು ಸೀತಾಫಲ ಸೀಸನ್ ಬಂತು, ನಾವಂತ ಹರಿದೇ ಇಲ್ಲ, ತಿನ್ನೋದೇನೂ ಇಲ್ಲ, ಹರಿದು ಯಾರಿಗೂ ಕೊಡಂಗಿಲ್ಲ. ಯಾರಾದ್ರೂ ಬಂದ್ರಂದ್ರೆ ಅಷ್ಟೇ ಭಾಳ ರೇರ್ ಕೊಡೋದು. ಮೊದಲು ಹರಿದು ಕೊಡ್ತಿದ್ವಿ, ಈಗಂದ್ರೂ ಅಂದ್ರೆ ಬಂದಾಗ ತೊಗೊಂಡು ಹೋಗ್ತಾರ, ನಾವಾಗಲೇ ಹರಿದು ಕೊಟ್ಟು ಕಳ್ಸಂಗಿಲ್ಲ. ಯಾಕಂದ್ರೆ ಪಕ್ಷಿಗಳು ತಿಂತಾವ ಅಂತೇಳಿ ನಾವು ಅಲ್ಲೇ ಬಿಟ್ಬಿಡ್ತೇವೆ ಒಂದು ಗಿಡದಾಗ. ನಾವು ಎಲ್ಲದಕ್ಕೂ ಅನ್ನ ಹಾಕ್ತಿರ್ತೀವಿ. ನಾವು ಮಾಡೀವಿ ನಾವು ಮಾಡೀವಿ ಅಂತ ಯಾವತ್ತೂ ಕೊಚ್ಕೊಳಂಗಿಲ್ಲ.
ಮಸ್ತ್ ಐತೆ ವೆಂಕಟೇಶ.
ಇವೆಲ್ಲ ಸಂಜೆ.
ಮೊಸರು ಅಯ್ಯೋ, ಶೊಂಗೆನ ಮಾಡಿಲ್ಲಲ್ಲ. ನಿನಗೆ ಯಾಕೆ ಕೊಡ್ಬೇಕು ಚೊಂಗೆ? ಮುಚ್ಚಿಟ್ಟೇನದು. ನಮ್ಮ ತವ್ರ ಮನ್ಯಾಗ ಬಿಡ್ತಾರಂತೆ. ತಿಂತೀಯ ಹಂಗೆ?
ಏನೇನು ಕೊಟ್ಟು ಕಳ್ಸಿದ್ ನೀನು?
ಬಾಳೆ ಗಿಡ. ಬಾಳೆ ಬಾಳೆ ಅಂತದ, ಬಾಳೆ ಗಿಡ, ಬಾಳೆ ಗಿಡ ಅಲ್ಲ, ಬಾಳೆಹಣ್ಣು. ಅಷ್ಟ, ಮತ್ತೇನು ಕೊಟ್ಟು ಕಳ್ಸಿಪ್ಪ?
ಒಂದು ನಾಲ್ಕು ಕಾಯಿ ಕೊಟ್ಟು ಕಳ್ಸ್ಬೇಕು ಗಿಡಕ್ಕೆ.
ಕೊಟ್ಟು ಕಳ್ಸೀನಿ.
ಎಸ್.
ಐದು ಇಲ್ಲೆಲ್ಲ ಮನ್ಯಾಗ ಇಲ್ಲ ಲಕ್ಷ್ಮಿ. ಅದು ಕೊಡೋದ್ರ ಕೊಡೋದ್ರ ನೋಡಿ ನಾನು. ರಗಡದಾವ.
ಹಾಂ.
ಬೇಡ ಅಂದಳಕ್ಕೆಲ್ಲ. ಇಲ್ಲ ಅಂತ. ಚಪಾತಿ ಎಷ್ಟು ತಿಂದ ಲಕ್ಷ್ಮಿ? ದೇವಿ ದನ ಮೇಯ್ಸಾಕತ್ತಾಳು, ನಾನು ಬಂದೆ. ಆಕೆ ಒಂದಿಟ್ಟು ಲಗುನ ಬಂದಳು, ನಾನು ಈಗ ಬಂದೆ. ನನ್ನ ಕೂಡ ನಮ್ಮ ಲಕ್ಕಿನೂ ಬಂತು. ಏನು ಪೋಸ್ ಕೊಡಾಕತ್ತಿ? ಸರಿ, ಪೋಸ್ ಕೊಡಾಕತ್ತೈತ. ಆಗ ಬಂದಿವ ದೇವಿ? ಅಲ್ಲಿ ಮನೆಗೆ ಹೋಗಿಲ್ಲ? ಮನೆಗೆ ಹೋಗಿಲ್ಲ? ಊಟ ಎಲ್ಲಿ? ಹೌದನ? ಏನು ಮಾಡಾಕತ್ತಾರ? ಹ್ಞೂ, ಇಲ್ಲೊಂದು ಇದು ಐತೆ ನೋಡ್ರಿ. ಇದನ್ನು ಆಯುರ್ವೇದಿಕ್ ಮೆಡಿಷನ್ದಲ್ಲಿ ಯೂಸ್ ಮಾಡ್ತಾರೆ. ಇದ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಇದನ್ನು ಮೆಡಿಷನ್ ಆಗಿ ಯೂಸ್ ಮಾಡ್ತಾರಂತ ಗೊತ್ತು. ನಮ್ಮಪ್ಪ ಮತ್ತು ಅವ್ವ ಹೇಳಿದ್ದು. ನಿಲ್ಲಿಸಿ. ಅಯ್ಯೋ, ನನ್ನ ಫೋನ್ ಕರೆಕ್ಟ್ ಟೈಮಿಗೆ ಕೈ ಕೊಡ್ತೈತಿ. ಹಾಂ, ಇಲ್ಲ ಐತೆ ನೋಡ್ರಿ. ಈ ಥರ ಹೂವು ಐತಿ. ಈ ಕಡೆ ಎಲ್ಲ ಭಾಳ ಐತಿ ನೋಡ್ರಿ ಇದು. ಈಗೆಲ್ಲ ಆಯುರ್ವೇದಿಕ್ ಮೆಡಿಷನ್ ಎಲ್ಲಿ ಯೂಸ್ ಮಾಡ್ತಾರೆ ರೀ? English medicine, English medicine.
ಇಲ್ಲಿ ಬಂದಾವ ಇವು. ಅಲ್ಲಿ ಮೇಯ್ದು ಬಿಟ್ಟು ಕೊಟ್ಟು. ಅಲೇ ಅಲೇ ನಡಿ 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 ಎಮ್ಮಿ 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 ನೋಡ್ಕೋತಿ.
ಇರ್ಲಿ ಬಿಡು, ಇರ್ಲಿ ಬಿಡು. ನೋಡಾಕತ್ತಾರ.
ನೋಡಾಕತ್ತೀವಿ. ನಾವು ಬರೀ ಊಟ ಮಾಡೋದ ತೋರ್ಸೋದಾತ್ ನೋಡ್ರಿ ಇವತ್ತು. ಯಾಕಂದ್ರ ಯಾಕೋ ಮೈಯಾ ಸಜ್ಜಿಲ್ದಂಗ ಆಗ್ಬಿಟ್ಟೈತ್ರಿ, ನಂಗೆ ಜಡ್ಡ ಬಂದಂಗ ಆಗ್ಬಿಟ್ಟೈತಿ.
ಹ್ಞೂ, ಮಕ್ಕೊಳಂಗ ಆಗೈತ್ರಿ. 9 ಕರೆಂಟ್ ಬರ್ತಾವ್ರಿ, ಅದಕ್ಕೆ ಮಕ್ಕೊಳಂಗ ಆಗೈತ್ರಿ.
ಚಪಾತಿ ನನಗಲ್ವಾ, ನಾ ಚಪಾತಿ ಅಲ್ಲ, ಚಪಾತಿ ನೀ ತಿನ್ನಂತೇಳಿ ನಾನು. ಅದು ಯಾವುದು ಏನೂ ಅಲ್ಲ. ನಾವು ಊಟ ಮಾಡುವಷ್ಟು ಸೊಗಸು ಇವತ್ತಿಲ್ಲ. ಸುಮ್ಮನೆ ನೀ ಬೈತಿ ಅಂತೇಳಿ ಊಟ ಮಾಡ್ತೀನಿ.
ನಾ ಒಪ್ಪತ್ತಿನ ಊಟ ಉಳ್ದತ್, ನಾ ಯಾಕೆ ಬೈಲಿ ಮರ ನೀನು?
ಹಿಂಗಂತೀಯ?
ಇದನ್ನು ನಾಳೆ ಬರ್ತೈತಲ್ಲ. ಇನ್ನೊಂದು 60 ಮನೆ ಸೊಗಸ ಇರ್ಬೋದು.
ವಿಡಿಯೋ ಮಾಡಿದ್ರೆ ಬಂದೇ ಇಲ್ಲ ಅದು. ವಿಡಿಯೋ ಮಾಡಿ ಬಂದೇ ಇಲ್ಲ ಅದು ಅಂತ.
ಬರ್ರಿ, ತೊಟ್ಲಕಾಯಿ ಪಲ್ಯ, ಬಿಸಿ ಚಪಾತಿ, ಆಕಿ ನುಚ್ಚ ಸಾರ, ಈಕೆ ಅನ್ನ ಸಾರ ನಡಿ.
ಅವರೊಬ್ಬರ ಚಪಾತಿ ಮೂರಾರು ಮೂರ ಚಪಾತಿ ಮಾಡೇನಿ, ಇವ್ರಿಗೆ ಎರಡು, ಆಕಿಗೊಂದು ಅಂತೇಳಿ. ನಾನು ಗೊಂಜಾಳ ನುಚ್ಚು ಮಾಡ್ಕೊಂಡೇನಿ, ಗೊಂಜಾಳ ನುಚ್ಚು ಸಾರು ಅನ್ನ ಉಣ್ಬೇಕಂದ್ರೆ ಉಣ್ಣಕ್ಕೆ ಆಗಂಗಿಲ್ಲ. ಈಗ ಬಜ್ಜಿ ಏನೋ ತೊಗೊಂಬಂದಾರ. ಯಾಕೋ ಬರೀ ಊಟ ಮಾಡೋದ ಶೇರ್ ಮಾಡ್ಕೊಳ್ಳೋದಾಗೈತೆ ನೋಡ್ರಿ ಇದು ರಾತ್ರಿ ಊಟದ. ಹೊಳ್ ಮಧ್ಯಾಹ್ನದಾಗ ಏನೂ ವಿಡಿಯೋನ ಮಾಡಕ್ಕೆ ಆಗ್ಲಿಲ್ಲ ನನಗೆ. ಯಾಕೋ ಮೈಯಾಗ ಸಗಸ ಇಲ್ದಂಗೆ ಆಗ್ಬಿಟ್ಟೈತಿ, ಜಡ್ಡ ಬಂದಂಗೆ ಆಗ್ಬಿಟ್ಟೈತಿ ನನಗೆ. ಕಣ್ಣು ಮುಚ್ಚಾಕತ್ ಬಿಟ್ಟಾವ ಈಗ.
9ಕ್ಕೆ ಲೈನ್ ಬರ್ತಾವ, ನೀರು ತುಂಬ್ಕೋಬೇಕ. ಅದಕ್ಕೆ ಕಣ್ಣು ಮುಚ್ಚಾಗ್ತಾವ ಈಗ.
ನನ್ನ ಗಂಡ ಅದಾನಲ್ರಿ, ನನ್ನ ಗಂಡ ಇರೋ ಮಟ್ಟ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು, ಚಿಂತೆ ಯಾಕೆ ಮಾಡಬೇಕು? ಪಾಪ ನೀರು ತುಂಬ್ತಾರ ಅವರೆಲ್ಲ. ನೀರು ತುಂಬ್ತಾರ.
ತುಂಬ್ತಾನ. ಬಜಿ ತಿನ್ನು.
ನಮಗ ಮಾದ್ಲಿ ತಿಂದ, ಚೊಂಗೆ ತಿಂದ, ಮಧ್ಯಾಹ್ನ ಫುಲ್ಲು ಖಾರ ತಿನ್ಬೇಕು, ಸ್ಪೈಸಿ ತಿನ್ಬೇಕಂತ ಅನ್ಸಾಕತ್ ಬಿಡೈತೆ ನನಗೆ. ಬರೀ ಸ್ವೀಟ್ ತಿಂದು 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 ಭಾಳ ಏನು ತಿಂದಿಲ್ಲ, ಮತ್ತು ಹೆವಿ ಅಂತೇನು ತಿಂದಿಲ್ಲ. ಒಂದೊಂದು ಚೊಂಗೆ ಅಷ್ಟ ತಿಂದೇವಿ, ಸ್ವಲ್ಪ ಇದನ್ನ ಅಷ್ಟು ತಿಂದೇವಿ. ಬಟ್ ಎರಡು ಟೈಮ್ ಏನೋ ತ್ರೀ ಟೈಮ್ ತಿಂದೇವಲ್ಲ, ಹಾಗಾಗಿ ಮಧ್ಯಾಹ್ನದಾಗ ಗಾವಂತಿಗೆ ಮೊಸರು ಹಾಕೊಂಡು ಬಿಸಿ ಎರಡು ಚಪಾತಿ ಮಾಡ್ಕೊಂಡು ಅದ್ರೊಳಗೆ ಗಾವಂತಗೆ ಖಾರ ಹಾಕೊಂಡು ತಿಂದೆ. ಸ್ವಲ್ಪ ಸಮಾಧಾನ ಆತು. ಮತ್ತು ಉಪ್ಪಿನಕಾಯಿ ತಿನ್ಬೇಕು ತಿನ್ಬೇಕು ಅನ್ಸಾಕತ್ತು. ಉಪ್ಪಿನಕಾಯಿ ಹಾಕಿ ಉಪ್ಪಿನಕಾಯಿ ತಿಂದ್ವಿ ಹಂಗೆ ಬರೀ ಬಾಯಿಲೆ ನಾನು ನಮ್ಮ ದೇವಿ. ಈಗ ಇದಕ್ಕೆ ಖಾರ ಭಾಳ ಹಾಕೇನಿ, ಯಾಕಂದ್ರೆ ಸ್ವೀಟ್ ತಿಂದೇವಲ್ಲ, ಅದು ಖಾರ ಖಾರ ತಿಂದ್ರನ ರುಚಿ ನೋಡ್ರಿ ಅದು ನಾಲ್ಗೆ. ಹಂಗಾಗಿ ಭಾಳ ಖಾರ ಹಾಕೇನಿ. ಆಕೆ ಸುಮಾರು ತಿನ್ನಾಕತ್ತಾಳ, ಏನಾಗೈತಂತ ನನಗೂ ಗೊತ್ತಾವಲ್ತು.
ಅಕ್ಕಿ ಖಾರ ತಿನ್ನತ್ತಾಳ.
ಖಾರ ನಮ್ಮ ಮನೆಯವರು ದೇವಿ ಹೇಳ್ಯಾಳ ಸಾರು ಮಾಡೋ ಮುಂದೆ, ಮಮ್ಮಿ ಗಾಂತ ಖಾರ ಹಾಕ, ದೊಡ್ಡಪ್ಪಗೆ ಮೊಸರು ಅನ್ನ ಉಣ್ಣು ಅಂತ ಹೇಳೋನು, ನಾವು ಸಾರು ಹಾಕೊಂಡು ಹಾಲ ತಿನ್ನವ, ನಾವು ಸಾರು ಹಾಕೊಂಡು ತಿನ್ನೋನು ಅಂತ. ನಮ್ಮ ಮನ್ಯಾಗ ಖಾರ ತಿನ್ಲಾರ ಅಂತಂದ್ರೆ ಇವ್ರು ನಮ್ಮ ಮನೆಯವರು ಮತ್ತು ನಮ್ಮ ಅತ್ತಿ ಇವ್ರಿಬ್ರ ಖಾರ ತಿನ್ಲಾರ. ನಾವು ಇಷ್ಟರು ಏನದೇವಿ ಎಲ್ಲರೂ ಇಷ್ಟರು ಖಾರ ತಿಂತೇವೆ. ನಿಮ್ಮವನು ತಿಂತಾಳ ಇಲ್ವಾ? ಕಡಿಮೆ ಅಕ್ಕಿ.
ಅಕ್ಕಿ ಮಾಡ್ತಾರ ಮತ್ತೆ ಅಡಿಗೆ ಹಾಕಿ ತಿನ್ನೋದಿಲ್ಲ.
ಸ್ಪೈಸಿ ಭಾಳ ಬೇಕು, ಖಾರ ಭಾಳ ಬೇಕು ರೀ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆನ. ನಾನಿಲ್ಲಿ ಸೀರೆ ಫೋಟೋ ಹಾಕಕತ್ತನಲ್ಲ, ಯಾರಿಗಾದ್ರೂ ಬೇಕಂತಂದ್ರೆ ನಂಬರ್ ಏನು ಡಿಸ್ಪ್ಲೇ ಆಗತ್ತೈತಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. Mysuru semi crepe silk, partywear ಸೀರೆ, ಸಾಫ್ಟ್ ಸಿಲ್ಕ ಮತ್ತು ಬಾರ್ಡ್ರ್ ಸಾರಿ ಎಲ್ಲ ಥರದ ಸೀರೆಯನ್ನು ನಾನು ಸೇಲ್ ಮಾಡ್ತೇನೆ. ನಿಮ್ಗೆ ಬೇಕಿದ್ದವರ ವಾಟ್ಸಪ್ ಮಾಡಿರಿ. ಓನ್ಲಿ ವಾಟ್ಸಪ್ ಒಂದು ಅವೈಲೇಬಲ್ ಐತಿ. ಅದು ನಾರ್ಮಲ್ ಕಾಲ್ ಅತಿ ಮಾಡಿದ್ರೆ ಬರಂಗಿಲ್ಲ, ನಾರ್ಮಲ್ ಮೆಸೇಜು, ನಾರ್ಮಲ್ ಕಾಲು. ಹಾಗಾಗಿ ನಾನು ಹೇಳ್ತಿರ್ತೇನೆ ಹಗಲೇ ಮಗಲೇ. ಮೈಸೂರು ಸೆಮಿ ಕ್ರೇಪ್ ಭಾಳ ಟ್ರೆಂಡಿಂಗಲ್ಲಿ ಅದಾವಲ್ಲ ರೀ, ಹಾಗಾಗಿ ಡೈಲಿ ಡೈಲಿ ಬೇರೆ ಬೇರೆ ಕಲೆಕ್ಷನ್ ಬರ್ತಿರ್ತಾವೆ, ಬಾರ್ಡ್ರ್ ಚೇಂಜ್ ಬರ್ತಿರ್ತಾವೆ. ಇವತ್ತಿದ್ದು ನಾಳೆ ಇರಂಗಿಲ್ಲ, ನಾಳೆ ಬಂದಿದ್ದು ನಾಡಿದ್ದು ಇರಂಗಿಲ್ಲ. ಹಿಂಗೆ ನಾನು ಇಲ್ಲಿ ಫೋಟೋ ಹಾಕೇನಿ ನೋಡಿರಿ. ಇವು ವಿಜಯಪುರಕ್ಕೆ ಒಂದು 8 ಸೀರೆ ಕಳ್ಸಿದ್ನಿ, ಮತ್ತು ಇಂಥವು ಬೇಕಂತೇಳಿ ಇವತ್ತು ಮತ್ತೆ ಆರ್ಡರ್ ಕೊಟ್ಟಾರ ಅವ್ರು.